ಕ್ಷೇತ್ರದಲ್ಲೇ ಸಹ ಆಗಲಿಕ್ಕೆ ವರದಿಯನ್ನು ಕೊಡಬೇಕು ಅನ್ನುವಂಥದ್ದನ್ನ ರಾಹುಲ್ ಗಾಂಧಿ ಅವರು ಕೇಳಿದ್ರು ಪರಮಾವರ್ಷ ಸಮಸ್ಯೆಯನ್ನು ಕೂಡ ಮಾಡಲಿಕ್ಕೆ ಎ ಐ ಸಿ ಸಿ ನಿರ್ಧಾರ ಮಾಡಿದ್ರು ನಂಬೋದಿಲ್ಲ ನಮ್ಮ ಕ್ಷೇತ್ರದಲ್ಲೇ ನಾವು ಕೂತ್ಕೊಂಡು ಅದ್ರ ಬಗ್ಗೆ ನಾವು ಕೂಡ ನಮ್ಮ ಕಾರ್ಯಕರ್ತರು ನಾವು ಕೂಡ ನಾವು ಚೆನ್ನಾಗಿತ್ತು ಅಂತ ಏನಾಗಿತ್ತು ಅಂತ ನಾವು ಯಾವತ್ತಿದ್ರೂ ಕೂಡ ಟ್ರ್ಯಾಂಗ್ಲರ್ಸ್ ಆಯಿತು ನನ್ನ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಎಮ್ ಎಸ್ ನಲ್ವತ್ತೈದು ಸಾವಿರ ಹೋಗ್ತದೆ ಸೊ ಎಮ್ ಎಸ್ ಬಿ ಜೆ ಪಿ ಒಂದಾಯಿತು ಅಂತ ಮೇಲ್ನೋಟಕ್ಕೆ ಕಂಡು ಕಂಡುಬರುತ್ತೆ ಅಷ್ಟೇನು ಬೆಳಗಾವಿ ಬೈ ಎಲೆಕ್ಷನ್ ಏನಾಗಿತ್ತು ಅಂತ ಹೇಳಿ ಅದರ ಸತೀಶ್ ಜಾರಕಿಹೊಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಾಲ್ಕು ಲಕ್ಷ ಓಟ್ ತಗೊಂಡ್ವಿ ಎಂ ಎಸ್ ಅಭ್ಯರ್ಥಿ ಒಂದು ಲಕ್ಷ ಮೂವತ್ತು ಸಾವಿರ ಓಟ್ ನಾವು ನಮ್ಮ ಲೀಡು ನಾಲ್ಕು ಸಾವಿರಗೆ ಬಂದ್ವಿ ಈ ಸಾರಿ ನಾವು ಐದು ಲಕ್ಷ ತೊಂಬತ್ತ್ಮೂರು ಸಾವಿರ ಓಟ್ ತೊಗೊಂಡ್ರು ಕೂಡ ನಮ್ಮ ಲೀಡು ಅಷ್ಟೊಂದು ದೊಡ್ಡದಾಯಿತು ಮತ್ತೆ ಸಂಪೂರ್ಣ ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ ಎಂ ಎಸ್ ಕ್ಯಾಂಡಿ ಒಂಬತ್ತು ಸಾವಿರ ಓಟ್ ಬೈ ಇಲೆಕ್ಷ ಒಂದು ಲಕ್ಷ ಮೂವತ್ತು ಸಾವಿರ ಹೋಗ್ತವಂಥ ಎಣ್ಣೆ ಅಷ್ಟೆ ಅದು ಬರೀ ಒಂಬತ್ತು ಸಾವಿರಕ್ಕೆ ಸೀಮಿತ ಆಯಿತು ಅನೇಕ ಕಾರಣಗಳು ಕಾರಣಗಳಿದಾವೆ ಇದನ್ನೆಲ್ಲ ನೋಡೋಣದಲ್ಲಿ ಏನಾಯಿತು ಇದೆ ತಪ್ಪಾಯಿತು ಅದು ಅವರ ದೊಡ್ಡ ಗುಣ ಅವರು ಸಮಾಧಾನ ಮಾಡಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಸೂತ್ರಧಾರರು ತಾವು ಹಂಗೆ ನೋಡಿದರೆ ಇಡೀ ರಾಜ್ಯದಲ್ಲಿ ಗ್ಯಾರಂಟಿ ಕೈ ಹಿಡಿದ್ರೆ ಹದಿನಾ ಹದಿನಾಲ್ಕಿಂದ ಹದಿನೆಂಟು ಸ್ಥಾನ ತನಕ ಹೋಗ್ಬೇಕು ಗ್ಯಾರಂಟಿಗಳಿಂದ ನಿಮಗೆ ಅಷ್ಟು ನಿರೀಕ್ಷೆ ಮಟ್ಟ ತಲುಪಲಿಲ್ಲ ಗ್ಯಾರಂಟಿಯಿಂದ ನಿರೀಕ್ಷೆ ಮಟ್ಟ ಅಂತ ಈಗಲೇ ಹೇಳಲಿಕ್ಕೆ ಆಗಿಲ್ಲ ಯಾಕಂದ್ರೆ ಎಲ್ಲಿ ನಾವು ನಮ್ಮ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ವಾತಾವರಣ ಇರುತ್ತೆ ಕಾಸ್ಟ್ ಕಾಂಬಿನೇಷನ್ ಇರ್ಬೋದು ಅಥವಾ ಮತದಾರರ ಅಭಿಪ್ರಾಯಗಳು ಇರಬಹುದು ಬೇರೆ ಬೇರೆ ಸಮೀಕರಣಗಳು ಬೇರೆ ಬೇರೆ ಲೆಕ್ಕಾಚಾರಗಳು ಇರ್ತವೆ ಸೊ ಇದನ್ನೆಲ್ಲ ಸಮೀಕ್ಷೆ ಮಾಡಿ ನಾವು ಮಾತನಾಡ್ಬೇಕಾದ್ರೆ ಗ್ಯಾರಂಟಿಯಿಂದ ನಮಗೆ ಲಾಭ ಆಯಿತು ಅಥವಾ ನಷ್ಟ ಆಯಿತು ಅನ್ನೋದಕ್ಕಿಂತ ರಾಜ್ಯದ ಮಹಾಜನತೆಗೆ ನಾವು ಸ್ವಾರ್ಥವನ್ನು ಬಿಟ್ಟು ಏನು ನಾವು ಅವ್ರಿಗೆ ನಮ್ಮ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಅವ್ರಿಗೆ ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ ಅದನ್ನು ನಾವು ಅನುಷ್ಠಾನ ಇದ್ದೀವಿ ಬಟ್ ಅದರಿಂದ ಲೋಕಸಭೆಗೆ ಎಷ್ಟು ಲಾಭ ಆಯಿತು ಅಥವಾ ನಷ್ಟ ಆಯಿತು ಅನ್ನೋದನ್ನು ಈಗ ಕೂತ್ಕೊಂಡು ನಾವು ಅದನ್ನು ಲೆಕ್ಕ ಫಲಿತಾಂಶ ಬಂದ ನಂತರದಲ್ಲಿ ಕೆಲವರು ನಿಮ್ಮದೇ ಪಕ್ಷದ ನಾಯಕರು ಗ್ಯಾರಂಟಿಗಳನ್ನ ಪರ ಇನ್ನೊಂದ್ಸಲ ಪುನರ್ ಪರಿಶೀಲನೆ ಮಾಡಬೇಕು ನಿಲ್ಲಿಸಬೇಕು ಅನ್ನೋ ಒತ್ತಾಯ ಒತ್ತಾಯಗಳನ್ನ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಆ ರೀತಿಯ ಚಿಂತನೆ ಏನಿದೆ ಖಂಡಿತವಾಗಿ ಗ್ಯಾರಂಟಿಗಳನ್ನ ನಾವು ಜನರ ಜೀವನದಲ್ಲಿ ಅನುಕೂಲ ಆಗಲಿಕ್ಕೆ ಕೋವಿಡ್ ನಂತರ ಏನು ಇದು ಪ್ರೈಸ್ ಹಾಯ್ ಆಯಿತು ಅಂತ ಹೇಳಿ ನಾವೇನು ಎಲ್ಲ ಕಡೆ ಹೇಳಿದ್ವಿ ಸೊ ಅದಕ್ಕೋಸ್ಕರ ಮಾಡಿ ಚುನಾವಣೆ ಫಲಿತಾಂಶ ಹೀಗಾಯಿತು ಅಂತ ನಾವು ಹಿಂದೆ ತಗೊಳ್ಳೋದು ತಪ್ಪಾಗುತ್ತೆ ಆ ರೀತಿ ಚಿಂತನೆ ಆಗಲಿ ಆ ರೀತಿ ವಿಚಾರವಾಗಲಿ ಯಾರಿಗೂ ಪ್ರಮುಖವಾಗಿ ನಮ್ಮ ಕ್ಷೇತ್ರದಲ್ಲಿ ಸ್ಥಳೀಯ ಮಟ್ಟದ ನಾಯಕರು ಸಹಕಾರ ಕೊಟ್ಟಿದ್ದಾರೆ ನೋಡಿ ಈಗ ಸೋತಾದ ಮೇಲೆ ಈ ರೀತಿ ಹೇಳೋದು ತಪ್ಪಾಗುತ್ತೆ ನನ್ನ ಕ್ಷೇತ್ರ ಆಗಲಿ ಅಥವಾ ಬೆಳಗಾವಿ ಪಾತ್ರದಲ್ಲಿ ಬಹಳ ಉತ್ತಮ ರೀತಿಯಾದಂಥ ತಾವೇ ಎಲ್ಲ ತೀವಿ ನಾನು ಭಾಳ ಉತ್ತಮವಾದಂಥ ವಾತಾವರಣ ದೇವಸ್ಥಾನ ನಾವು ಮಾಡಿದಷ್ಟು ಪ್ರಚಾರ ನಮಗೆ ಸಿಕ್ಕಷ್ಟು ಸಪೋರ್ಟು ಎದುರಾಳಿಗೆ ಇಲ್ಲ ಈಗ ನನ್ನ ಸ್ಥಳೀಯ ನನ್ನ ಇದರಲ್ಲಿ ನನಗೆ ಐವತ್ತು ಸಾವಿರ ಹಿನ್ನಡೆ ಅಂತ ಸಾಕೊಂಡು ಬೆಳಗಾವಿ ಪಾರ್ಲಿಮೆಂಟ್ನ ಇತಿಹಾಸದಲ್ಲಿ ಕಳೆದ ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ನಾನು ಟೂ ತೌಸಂಡ್ ಏಟೀನು ಐವತ್ತೆರಡು ಸಾವಿರ ಲೀಡಿಯಿಂದ ಗೆಲ್ತೀನಿ ಒಂದೇ ವರ್ಷಕ್ಕೆ ಸುರೇಶ್ ಅಂಗಡಿ ಅವರು ಅವತ್ತಿದ್ರು ಅವರು ನನ್ನ ಕ್ಷೇತ್ರದಲ್ಲಿ ಎಪ್ಪತ್ತೊಂಬತ್ತು ಸಾವಿರ ನಿಲ್ಲ ಅದೇ ಮತ್ತೆ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ನಾನು ಎಮ್ ಎಲ್ ಎ ನಿಂತ್ಕೊಂಡೆ ನಾನು ಐವತ್ತೊಂಬತ್ತು ಸಾವಿರ ಇರಲಿಲ್ಲ ಯಾವತ್ತೂ ಕೂಡ ಎಪ್ಪತ್ತೊಂಬತ್ತು ಸಾವಿರ ನಾವು ತೊಗೊಂಡಿಲ್ಲ ಪಾರ್ಲಿಮೆಂಟ್ಗೆ ಅಲ್ಲಿ ಅಸೆಂಬ್ಲಿಗೆ ಬೇರೆ ಮತದಾರರ ಒಂದು ಮನಸ್ಥಿತಿ ಇದೆ ಪಾರ್ಲಿಮೆಂಟ್ಗೆ ಒಂದು ಮನಸ್ಥಿತಿ ಇದೆ ಆದರೂ ಕೂಡ ಈ ಬಾರಿ ನಾ ಮೃಣಾಲ್ ಹೆಬ್ಬಾಳ್ಕರ್ಗೆ ಅದರಾದ್ರೆ ಎಂಬತ್ತು ಸಾವಿರ ಮತಗಟ್ಟೆ ಸೋತಿದ್ದು ಸೋಲನ್ನು ನಾವೆಲ್ಲರೂ ಭಾಳಷ್ಟು ವಿನಯಪೂರ್ವದಿಂದ ಒಪ್ಕೊಂಡಿದ್ದೀವಿ ಸ್ಥಳೀಯರಾಗಲಿ ಅಥವಾ ನಮ್ಮವ್ರು ಯಾರೇ ಆಗಲಿ ಪ್ರತಿಯೊಬ್ಬರೂ ಕೂಡ ಸ್ವಂತ ತಾವೇ ಅಭ್ಯರ್ಥಿ ಅನ್ನೋರಿಗೆ ಕೆಲಸ ಮಾಡಿದ್ರು ಆದರೆ ಜನ ತೀರ್ಮಾನ ಸಚಿವರೆಲ್ಲರೂ ಗೌರವರಿಗೆ